ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬೀಟ್. ಇಲಾಖೆಯನ್ನ ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ರೋಟರಿ ಶಾಲೆ ನಂಜನಗೂಡು. ಪ್ರಾಥಮಿಕ ಶಾಲಾ ವಿಭಾಗದ ರೋಟರಿ ಶಾಲೆ ನಂಜನಗೂಡು ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ರೋಟರಿ ಶಾಲೆಯನ್ನ ಅನುಸವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಅವರನ್ನ ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಿದ್ಯಾಲಯ ನಂಜನಗೂಡು. ಕಸ್ತೂರ್ಬಾ ಗಾಂಧಿ ಬಾಲಿಕಾ ವಿದ್ಯಾಲಯ ನಂಜನಗೂಡು ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಳವಾಯಿ ತಂಡವನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಯುನಿಟಿ ಬಾಲಕರ ತಂಡ. ಯುನಿಟಿ ಬಾಲಕರ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಯುನಿಟಿ ತಂಡವನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಸಿಟಿಜನ್ ಪಬ್ಲಿಕ್ ಸ್ಕೂಲ್, ಪ್ರಾಥಮಿಕ ಶಾಲಾ ವಿಭಾಗದ ತಂಡ ಸಿಟಿಜನ್ ಪಬ್ಲಿಕ್ ಸ್ಕೂಲ್ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಇದೀಗ ಮುಂದಿನ ತಂಡ ಕಾರ್ಮಲ್ ಪ್ರೌಢಶಾಲೆ. ಕಾರ್ಮಲ್ ಪ್ರೌಢಶಾಲಾ ಬಾಲಿಕೆಯರ ತಂಡದವರು ಇದೀಗ ಅತಿಥಿಗಳಿಗೆ, ಪ್ರೌಢಶಾಲಾ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಅವರನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ದಿ ಗುರುಮಲ್ಲೇಶ್ವರ. ಗುರುಮಲ್ಲೇಶ್ವರ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಗುರುಮಲ್ಲೇಶ್ವರ ತಂಡವನ್ನ ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಜೆಎಸ್ಎಸ್ ಪ್ರೌಢಶಾಲೆ. ಜೆಎಸ್ಎಸ್ ವಿದ್ಯಾವರ್ಧಕ ಪ್ರೌಢಶಾಲೆ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ವಿದ್ಯಾವರ್ಧಕ ಪ್ರೌಢಶಾಲಾ ತಂಡವನ್ನು ಅನುಸರಿಸಿ ಅವರ ಹಿಂದೆ ಕನಕದಾಸ ಪ್ರೌಢಶಾಲೆಯನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಜಿಜೆಸಿ ಬಾಲಕರ ತಂಡ. ಜಿಜೆಸಿ ಪ್ರೌಢಶಾಲಾ ವಿಭಾಗದ ಬಾಲಕರ ತಂಡದವರು ಇದೀಗ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಮುನ್ನಡೆಯುತ್ತಿದ್ದಾರೆ. ಜಿಜೆಸಿ ಪ್ರೌಢಶಾಲಾ ವಿಭಾಗದ ಬಾಲಕರ ತಂಡವನ್ನು ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ಸಿಟಿಜನ್ ಸ್ಟೇಟ್. ಸಿಟಿಜನ್ ಸ್ಟೇಟ್ ಪ್ರೌಢಶಾಲಾ ವಿಭಾಗದ ತಂಡ. ಸಿಟಿಜನ್ ಸ್ಟೇಟ್ ಅನ್ನ ಅನುಸರಿಸಿ ಅವರ ಹಿಂದೆ ಬರುವಂತಹ ತಂಡ ದಳವಾಯಿ ಪ್ರೌಢಶಾಲೆ ಬಾಲಕಿಯರ ತಂಡ. ದಳವಾಯಿ ಪ್ರೌಢಶಾಲಾ. ಸುಂದರ ನಯನ ಮನೋಹರವಾದಂತಹ ದೃಶ್ಯ. ಈ ಒಂದು ಬ್ಯಾಂಡ್ ವಾದನದಿಂದ ನೋಡುಗರ ಕಣ್ಮನವನ್ನ ಸೆಳೆಯುವಂತಹ ಸನ್ನಿವೇಶ. ಸಿಟಿಜನ್ ಪ್ರೌಢಶಾಲೆಯ ಬ್ಯಾಂಡ್ ವಾದಕರ ತಂಡ. ಎಲ್ಲರಿಗೂ ನಮಸ್ಕಾರ.
ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜನನಿಯ ದೋಷ ಜನನಿಗೆ ಜೀವವು ನಿನ್ನವೇ, ಭಾರತ ಜನನಿಯ ತನುಜಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ ಕುಮಾರ.
ಉತ್ಸವದ ಇಂದಿನ ಈ ಒಂದು ಶುಭ ಸಮಾರಂಭಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರನ್ನ ಹಾಗೂ ಸರ್ವರನ್ನ ಇದೀಗ ಸ್ವಾಗತಿಸಲು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಎಂ ಮಹೇಶ್ ಸರ್ ಅವರನ್ನು.
ಗಣರಾಜ್ಯೋತ್ಸವ ದಿನಾಚರಣೆ ಸಮಾರಂಭದ ವೇದಿಕೆ ಮಾಡಿರ್ತಕ್ಕಂಥ ಗಣ್ಯರೇ, ಈ ಒಂದು ರಾಷ್ಟ್ರೀಯ ಹಬ್ಬದ ಆಚರಣಾ ಸಮಿತಿಯ ಸಭೆಗೆ ಘನ ಉಪಸ್ಥಿತಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಅವರು ವಹಿಸಬೇಕಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ, ಬಯಸ್ತಾ ಇದ್ದೇನೆ. ಹಾಗೂ ಡಿವೈಎಸ್ಪಿ ಆದ ರಘು ಸರ್ ಅವರಿಗೂ ಸಹ ಸುಸ್ವಾಗತ ಬಯಸ್ತಾ ಇದ್ದೇನೆ. ನಗರಸಭಾ ಆಯುಕ್ತರಿಗೂ ಸಹ ಸ್ವಾಗತವನ್ನ.
ಸಮಾನತೆ ಅಧಿಕಾರ, ದೀನ ದಲಿತರ ಆಶಾ ಜ್ಯೋತಿ, ಸಮಾನತೆಗಾಗಿ ಮಾನವೀಯತೆ ಮೌಲ್ಯಗಳಿಗಾಗಿ ಆರ್ಮಿಸಿ ದುಡಿದ ಪುರುಷ ಸಿಂಹ, ಭಾರತಾಂಬೆಯ ಹೆಮ್ಮೆಯ ವರಪುತ್ರ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ನಮ್ಮ ನಾಡಿನ ಕಪ್ಪು ಹಣ ಬರವನ್ನೇ ಸತ್ಯ ಮತ್ತು ಅಹಿಂಸೆಗಳೆಂಬ
ನಾನು 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಎಲ್ಲರಿಗೂ ಕೋರ್ತೇನೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಹಿನ್ನೆಲೆಯನ್ನು ನಾವು ನೋಡೋದೇ ಆದ್ರೆ, ಗಣರಾಜ್ಯೋತ್ಸವನ ನಾವು ಎಲ್ಲ ಭಾರತದಾದ್ಯಂತ ಮೂಲೆ ಮೂಲೆಯಲ್ಲೂ ಕೂಡ ಈ ದಿನ ನಾವು ಆಚರಿಸ್ತಾ ಬಂದಿದ್ದೇವೆ. ಇದು 77ನೇ ಗಣರಾಜ್ಯೋತ್ಸವ ಆಗಿರುತ್ತದೆ. ಈ ದಿನ ಸಂವಿಧಾನವನ್ನ ಅಳಿಸ್ಕೊಂಡು ನಾವೇನು ಅಳವಡಿಸ್ಕೊಂಡಿದ್ವಿ ಜನವರಿ 26, 1950, ಆ ದಿನವನ್ನ ನಾವು ಆಚರಿಸ್ತಾ ಬಂದಿದ್ದೀವಿ. ಈ ದಿನದ ಪ್ರಾಮುಖ್ಯತೆನ ನಾವು ನೋಡೋದೇ ಆದ್ರೆ, ಇತಿಹಾಸ ನೋಡೋದೇ ಆದ್ರೆ, 1930ರಲ್ಲಿ ಸ್ವರಾಜ್ಯ ಘೋಷಣೆಯನ್ನ ಮಾಡ್ತಾರೆ ಜನವರಿ 26. ಆ ಹಿನ್ನೆಲೆಯಿಂದ ಬಂದಿದ್ದು ನಮ್ಮ ಏನು ನಾವು ಕಾನ್ಸ್ಟಿಟ್ಯೂಷನ್, ಸಂವಿಧಾನ ಅಂತ ಹೇಳ್ತೀವಿ. ಸಂವಿಧಾನನ ರಚನೆ ಮಾಡಬೇಕಿದ್ರೆ ಅಷ್ಟು ಈಸಿ ಇರಲಿಲ್ಲ. ನಮ್ಮ ಡಾಕ್ಟರ್ BR Ambedkar sir ಅವ್ರನ್ನ ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ. ಸಂವಿಧಾನ ಶಿಲ್ಪಿ ಅಂತ ಕರಿಬೇಕಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಒಬ್ಬ ಶಿಲ್ಪಿ ಎಷ್ಟು ಕೆತ್ತನೆ ಮಾಡ್ತಾನೆ ಅಂದ್ರೆ ಒಂದು ರೂಪ ಸುಂದರವಾಗಿರ್ಬೇಕು ಅಥವಾ ಅಚ್ಚುಕಟ್ಟಾಗಿರ್ಬೇಕು ಅಂದ್ರೆ ಅಷ್ಟು ಶ್ರಮ ವಹಿಸಿರ್ಬೇಕು. ಅದೇ ರೀತಿ ನಮ್ಮ ಭಾರತವನ್ನ ನಾವು ನೋಡೋದೇ ಆದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಇದೆ. ವಿವಿಧತೆಯಲ್ಲಿ ಏಕತೆ ಅನ್ನೋದನ್ನ ನಾವು ನೋಡ್ತಾ ಹೋಗ್ತೀವಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಭಾಷೆ ಇರ್ಬೋದು, ನಮ್ಮ ಊಟ ಇರ್ಬೋದು. ನಮ್ಮ ಕರ್ನಾಟಕದಲ್ಲೇ ನಾವು ತಗೊಂಡ್ರೆ ಒಂದೊಂದು ಜಿಲ್ಲೆಗೂ ಒಂದೊಂದು ವಿಭಿನ್ನತೆಯನ್ನು ನಾವು ಸಂವಿಧಾನ ರಚಿಸೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಎಲ್ಲ ದೇಶದ ಸಂವಿಧಾನವನ್ನು ಪಠಣೆಗೆ ತಗೊಂಡು ನಮ್ಮ ಜನಗಳಿಗೆ ಏನು ಅದು ಸಹಾಯ ಆಗ್ಬೋದು ಅಥವಾ ಅವ್ರಿಗೆ ಏನು ಅನುಕೂಲ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಸಂವಿಧಾನನ ರಚನೆ ಮಾಡ್ತಾರೆ. ಸಂವಿಧಾನ ರಚನೆ ಮಾಡ್ಬೇಕಿದ್ರೆ ನಮ್ಮ ಭಾರತದ ಸಂವಿಧಾನ ಲೆಂತಿಯೆಸ್ಟ್ ಅಂದ್ರೆ ಉದ್ದನೆಯ ಸಂವಿಧಾನ ಅಂತ ಹೇಳ್ತಾರೆ. ಅಲ್ಲ, ಅಥವಾ ನಮಗೆ ಈಸಿಯಾಗಿ ನಾವು ಏನ್ ಮಾಡ್ಬೋದು ಅದನ್ನ ಮಾಡುವಂತ ಅವಕಾಶಗಳನ್ನ ನಮ್ಗೆ ಕೊಟ್ಟಿಲ್ಲ. ನಿಮ್ಗೆಲ್ಲ ಗೊತ್ತಿರ್ಬೋದು, ನಾವು ಸಮಾನತೆಯನ್ನ ನಾಲ್ಕನ್ನ ತಗೊಂಡಾಗ ಸಮಾನತೆ, ಅಸ್ಪೃಶ್ಯತೆ ಆಚರಣೆ ಹೋಗ್ಬೇಕು ಅಂತ ಅನುಚ್ಛೇದ 17ರಲ್ಲಿ ತರ್ತಾರೆ. ಪ್ರತಿಯೊಂದು ನೋಡ್ಬೇಕಿದ್ರೆ ವಿದ್ಯೆ ಇರ್ಬೋದು, ಫ್ರೀ ಆಫ್ ಮೂವ್ಮೆಂಟ್ ರೆಸಿಡೆನ್ಸ್ ಅಂತೆಲ್ಲ ಹೇಳ್ತೀವಿ. ನಾವ್ ಎಲ್ಲಿ ಬೇಕಾದ್ರೂ ಹೋಗಿ ವಾಸ ಮಾಡ್ಬೋದು, ವಿತಿನ್ ಅಂದ್ರೆ ಭಾರತದಾದ್ಯಂತ ನಾವ್ ಎಲ್ಲಿ ಬೇಕಾದ್ರೂ ಇರ್ಬೋದು. ಆ ಸ್ವಾತಂತ್ರ್ಯನ ನಮ್ಗೆ ಈ ಸಂವಿಧಾನ ನಮ್ಗೆ ಕೊಡುತ್ತೆ. ಈಗ ನಾವ್ ಇಲ್ಲಿ ನಿಂತಿದ್ದೀವಿ, ಏನಾಗ್ಬೇಕು, ಬೆಳವಣಿಗೆಗಳು ಯಾವ ತರ ನಡ್ಕೊಂಡು ಹೋಗ್ಬೇಕು, ಎಲ್ಲರಿಗೂ ಸಮಾನತೆನ ಯಾವ ತರ ತರಬೇಕು, ಪ್ರತಿಯೊಂದು ಇದರಲ್ಲಿ ಕೊಟ್ಟಿದೆ. ಒಂದು ಕಮಿಷನ್ ಇರ್ಬೋದು, ಒಂದು ಚುನಾವಣಾ ಕಮಿಷನ್ ಇರ್ಬೋದು, ಎಲ್ಲವೂ ನಮ್ಮ ಸಂವಿಧಾನದ ಒಳಗಡೆನೆ ಬರುವುದು. ನಮ್ಮ ನಡೆ ನುಡಿ, ನಾವು ಏನೇ ಒಂದು ಮಾಡಬೇಕು ಅಂದ್ರೂ ಅದು ಸಂವಿಧಾನದಲ್ಲೇ ಬರಬೇಕಾಗಿರೋದು. ನಮ್ಮ ಭಾರತದ ಸಂವಿಧಾನ ನೋಡಿದ್ರೆ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಪಠಣೆ ಮಾಡಿ ಹಂತಕ್ಕೆ ಬಂದು ಇದನ್ನ 1950ರಲ್ಲಿ ನಾವು ಜಾರಿಗೊಳಿಸ್ಕೊತೀವಿ. ಅದೇ ರೀತಿ ಈಗ ಒಂದೊಂದು ನಾನು ಆಲ್ರೆಡಿ ಹೇಳಿದೆ ವಿಭಿನ್ನತೆಯಲ್ಲಿ ಏಕತೆ ಅಂತ, ಅದೇ ರೀತಿ ನಮ್ಮಲ್ಲೂ ಕೂಡ ಇರುತ್ತೆ. ನಮ್ಮ ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಏನು ನಾವು ಸಂಭ್ರಮಾಚರಣೆಯಿಂದ ಆಚರಿಸ್ತಾ ಇದ್ದೀವಿ, ಅದನ್ನು ಅಳವಡಿಸ್ಕೊಂಡು ನಮ್ಮ ತಾಲೂಕಿನಾದ್ಯಂತ ಏನು ಡೆವಲಪ್ಮೆಂಟ್ಸ್ ಆಗಬೇಕು, ಮೂಲೆ ಮೂಲೆಯಲ್ಲಿರೋರ್ಗೂ ನಮ್ಮ ಸರ್ಕಾರ.
ಇದೆ. ಮೊದಲನೇದಾಗಿ ನಾನು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ನಂಜನಗೂಡು ತಾಲೂಕು ಇವರಿಗೆ ನಾನು ಆಭಾರಿಯಾಗಿದ್ದೇನೆ. ನನಗೊಂದು ಇದೊಂದು ಒಳ್ಳೆಯ ಅವಕಾಶ ಅಂತ ನಾನಾದರೂ ಭಾವಿಸ್ತಾ 77ನೇ ಗಣರಾಜ್ಯೋತ್ಸವದ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ನಾನಿಲ್ಲಿ ಸಂವಿಧಾನದ ಬಗ್ಗೆ ಸ್ವಲ್ಪ ಮಾತಾಡಲಿಕ್ಕೆ ನಿಮ್ಮ ಎದುರಿಗೆ ನಾನು ನಿರ್ದೇಶಿತನಾಗಿದ್ದೇನೆ.
ಮಾನ್ಯರೇ ಮತ್ತು ಆತ್ಮೀಯರೇ, ಈ ದೇಶದಲ್ಲಿ ಸಂವಿಧಾನ ಇಲ್ಲ ಅಂದಿದ್ರೆ ಅಥವಾ ಕಾನೂನುಗಳೇ ಇಲ್ಲ ಅಂದಿದ್ರೆ ಯಾವ ಸ್ಥಿತಿ ಈ ಜಗತ್ತಿಗೆ ಬರ್ತಾ ಇತ್ತು ಅನ್ನೋದನ್ನು ಅವರು ನೋಡ್ಕೋಬೇಕಾಗ್ತದೆ. ಇದ್ರ ಜೊತೆಗೆ ಸಂವಿಧಾನ ಬಂದು ಎಷ್ಟು ವರ್ಷ ಆಯಿತು, ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯಿತು ಅನ್ನೋ ಪ್ರಶ್ನೆಗಳು ಬಂದಾಗ ಅದರ ಜೊತೆಗೆ ಮಹತ್ವ ಏನು, ಒಳಾರ್ಥ ಏನು, ಕಾನೂನಿನ ಅವಶ್ಯಕತೆ ಏನು, ಬರೀ ಬಾಯಲ್ಲಿ ಸಾಮಾಜಿಕ ನ್ಯಾಯ ಹೇಳಿದರೆ ಸಾಕ, ಅದನ್ನು ಯಾವ ರೀತಿ ಅನುಷ್ಠಾನಗೊಳಿಸಬೇಕು, ಬರೀ ಪ್ರಸ್ತಾವನೆಗೆ ಮಾತ್ರ ನಮ್ಮ ದೇಶದ ಸಂವಿಧಾನ ಬಹುದೊಡ್ಡ ಸಂವಿಧಾನ. ಬಹುಶಃ ಯಾವ ಅಮೆರಿಕದಲ್ಲಿ ಕೂಡ ಈ ಸಂವಿಧಾನವನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಅಮೆರಿಕ ಇರ್ಬೋದು, ಸ್ವಿಟ್ಜರ್ಲ್ಯಾಂಡ್ ಇರ್ಬೋದು, ಹಾಗೆ ಇಂಗ್ಲೆಂಡಲ್ಲಿ ಕೂಡ ಇಂಥ ದೊಡ್ಡ ಸಂವಿಧಾನ ನಾವು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಬಹುದೊಡ್ಡ ಸಂವಿಧಾನ, 25 ಭಾಗಗಳು, 12 ಅನುಚ್ಛೇದಗಳು, ಸಾಕಷ್ಟು ವಿಧಿಗಳು ಹೊಂದಿರತಕ್ಕಂಥ ಸಂವಿಧಾನವನ್ನು ನಾವು ಬಹಳ ಅರ್ಥಪೂರ್ಣವಾಗಿ ಓದಬೇಕಾಗ್ತದೆ. ಜಸ್ಟಿಸ್ ನಾಗಮೋಹನ್ ಸರಿ ಮಾತಾಡಿದ್ದಾರೆ. ಈ ಸಂವಿಧಾನ ಏನು ಒಂದು ಕಥೆ ಅಲ್ಲ, ಕಾದಂಬರಿ ಅಲ್ಲ ಅಥವಾ ನಾಟಕ ಅಲ್ಲ, ಇದು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ವ್ಯವಸ್ಥೆಯನ್ನು ಹೇಳುತ್ತೆ. ಅದಕ್ಕೆ ನಾವು ಎಲ್ಲ ಸ್ಪಂದಿಸಿ ಈ ಸಂವಿಧಾನನ ಆಳವಾಗಿ ಅಧ್ಯಯನ ಮಾಡಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಸಾಕಷ್ಟು ಜವಾಬ್ದಾರಿಯನ್ನ ಡಾಕ್ಟರ್ BR Ambedkar ಅವರು ಕೊಟ್ಟಿದ್ದಾರೆ. ಏಕೆಂದ್ರೆ ಡಾಕ್ಟರ್ BR Ambedkar ಅವರು ಈ ಸಂವಿಧಾನ ಬರೆಯುವಾಗ ಯಾವುದೇ ರೀತಿಯಲ್ಲಿ ChatGPT ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಥವಾ ಇನ್ನು ಇತರ ಯಾವುದೇ ಕಂಪ್ಯೂಟರ್ ಆಗಲಿ ಇನ್ನು ಪ್ರಿಂಟರ್ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಕಷ್ಟಪಟ್ಟು ಈ ಒಂದು ವ್ಯವಸ್ಥೆಯನ್ನ ಸೃಷ್ಟಿ ಮಾಡಬೇಕಾದ್ರೆ ಅವರು ಕಾರಣೀಭೂತರು. ಅವರನ್ನು ನಾವು ಸ್ಮರಿಸಬೇಕು ಇಂಥ ಕಾರ್ಯಕ್ರಮಗಳಲ್ಲಿ. ಯಾಕೆ ಅಂತಂದ್ರೆ ನಾನು ಹೇಳ್ತೀನಿ ಅಂದ್ರೆ, 1947ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ 1949, 49 ಆದ ತಕ್ಷಣ 1950ರಲ್ಲಿ ಇಷ್ಟು ಅಂಶಗಳನ್ನು ನಾವು ನೋಡ್ಕೊಂತ ಬಂದಾಗ ಸಾಕಷ್ಟು ಬೆಳವಣಿಗೆಗಳು ಈ ದೇಶದಲ್ಲಿ ಆಗಿದೆ. ಕಾನೂನಾತ್ಮಕವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ನಾವು ನೋಡ್ಕೊಂಡ್ ಬರ್ಬೇಕಾಗ್ತದೆ. ಇದರಲ್ಲಿ ಇತ್ತೀಚಿನ ವಾತಾವರಣಗಳಲ್ಲಿ ನಾವು ನೋಡುವ ಹಾಗೆ ಸ್ವಲ್ಪ ಕ್ರಿಟಿಕಲ್ ಆಗಿ ಮಾತಾಡ್ಬೇಕಾದ್ರೆ ಪ್ರತ್ಯೇಕತಾವಾದ ಇರ್ಬೋದು, ಕೋಮುವಾದ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ದೌರ್ಜನ್ಯಗಳಿರ್ಬೋದು, ಅಥವಾ ಧರ್ಮಾಧಾರಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ನಾವು ನೋಡ್ತಾ ಬಂದಾಗ ಗೊತ್ತಾಗ್ತದೆ ಸಾಕಷ್ಟು ಸಮಸ್ಯೆಗಳು ಇದ್ದಾವೆ. ಅಂದ್ರೆ ಇದರ್ಥ ಸಂವಿಧಾನವನ್ನು ನಾವು ಸರಿಯಾಗಿ ಅರ್ಥೈಸ್ಕೊಳ್ಳಿಲ್ಲ, ಓದಲಿಲ್ಲ ಅನ್ನೋದು ಒಂದು ಎಲ್ಲೋ ಒಂದ್ ಕಡೆಗೆ ನೋವಿದೆ. ಸೊ ಅದನ್ನ ನಾವು ಈ ಒಂದು ಸಂದರ್ಭದಲ್ಲಿ ಮತ್ತೆ ಅದು ಸಂವಿಧಾನದ ಒಳಹೊಕ್ಕು ಅದರಲ್ಲಿ ಏನಿದೆ, ಯಾವ್ಯಾವ ಭಾಗಗಳು ಏನಿದೆ. ಉದಾಹರಣೆಗೆ ಈಗ ನಿಮಗೆ ಗೊತ್ತಿರುವ ಹಾಗೆ ಮೂಲಭೂತ ಹಕ್ಕುಗಳು, ರಾಜ್ಯ ನಿರ್ದೇಶಾತ್ಮಕ ತತ್ವಗಳು, ಪರಮಾಧಿಕಾರ ಇದೆ. ಸೊ ಇಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಸಂವಿಧಾನವನ್ನು ನಾವು ಬೇರೆ ಯಾವ ದೇಶದಲ್ಲಿ ನೋಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಾನಾದರೂ ಭಾವಿಸ್ತೇನೆ. ಏನು ರೆಸ್ ರಿಪಬ್ಲಿಕಾ ಅನ್ನೋ ಕಾನ್ಸೆಪ್ಟ್ ಇಂದ ಬಂತು. ಆ ರೆಸ್ ರಿಪಬ್ಲಿಕಾ ಅಂತ ಕಾನ್ಸೆಪ್ಟ್ ಇಂದ ಬಂದ ನಂತರ ಇಲ್ಲಿ ಜನರೇ ಸುಪ್ರೀಂ ನೋಡ್ತಾ ಬರ್ತಾ ಇದೀವಿ. ಈ ನಿಟ್ಟಿನಲ್ಲಿ ನಿಮಗೆ ಗೊತ್ತಿದೆ, ಸುಮಾರು 80 ವರ್ಷಗಳ ಕಾಲ ಯುರೋಪದಲ್ಲಿ ಯುದ್ಧ ನಡೆಯುತ್ತೆ. ಸೊ ಅಂತ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲಿ ಮೂಲಭೂತ ಹಕ್ಕುಗಳಾಗಲಿ ಕರ್ತವ್ಯ.
ದರ್ಶನ್ ದೇವನಾರಾಯಣ ಸರ್ ಅವರು ಮುಖ್ಯ ಭಾಷಣಕಾರರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ.
ನಮ್ಮ ತಾಲೂಕಿನ ತಹಸೀಲ್ದಾರ್ ಅವರು ಮತ್ತೆ ಮುಖ್ಯ ಭಾಷಣಕಾರರು ತುಂಬಾ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಸೇರಿ 77ನೇ ಗಣರಾಜ್ಯೋತ್ಸವದ ದಿನಾಚರಣೆಯ ಅಂಗವಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿ ಆಚರಣಾ ಸಮಾರಂಭದಲ್ಲಿ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೇವೆ. 77 ವರ್ಷ ಇವತ್ತಿಗೆ ನಮ್ಮ ದೇಶ ಒಂದು ಡೆಮೊಕ್ರಾಟಿಕ್ ರಿಪಬ್ಲಿಕ್ ದೇಶವಾಗಿ ಹೊರಹೊಮ್ಮುವಂಥದ್ದು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ 1947 ಬಂದರೂ ಕೂಡ 1950 ಜನವರಿ 26ನೇ ತಾರೀಕು ನಮಗೆ ಪೂರ್ಣ ಪ್ರಮಾಣದಂಥ ಸ್ವಾತಂತ್ರ್ಯದ ಜೊತೆಗೆ ಸಂವಿಧಾನದ ರಕ್ಷಣೆ ಕೂಡ ನಮ್ಮ ದೇಶಕ್ಕೆ ಇವತ್ತು ಬಂದಂಥದ್ದು. ಈಗಾಗಲೇ ನಮ್ಮ ಮುಖ್ಯ ಭಾಷಣಕಾರರು ಸಂವಿಧಾನದ ಕುರಿತು ಅತಿ ಹೆಚ್ಚು ಅಧ್ಯಯನವನ್ನ ಮಾಡಿ ಅವರು ತಮಗೆ ಸಂವಿಧಾನದ ಮೂಲ ಸಾರಾಂಶ ಏನಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಮೇಲೊಂದು ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ನಾನಾದರೂ ಭಾವಿಸ್ತೇನೆ, ನಿಜವಾದ ದೇಶಭಕ್ತಿ ಅಂತಂದ್ರೆ ಸಂವಿಧಾನದ ಮೂಲ ಆಶಯಗಳೇನಿದೆ, ಸಂವಿಧಾನದ ತತ್ವಗಳೇನಿದೆ, ಸಿದ್ಧಾಂತಗಳೇನಿದೆ, ಅವೆಲ್ಲವನ್ನು ಕೂಡ ಪಾಲಿಸಿ ನಮ್ಮ ಕರ್ತವ್ಯವನ್ನ ಮಾಡೋಂಥದ್ರಲ್ಲಿ ನಮ್ಮ ಬದುಕನ್ನ ಸಂವಿಧಾನದ ದಾರಿಯಲ್ಲಿ ಸಾಗಿಸೋದ್ರಲ್ಲಿ ಮಾತ್ರ ನಾವು ದೇಶಭಕ್ತಿಯನ್ನ ಕಾಣ್ತೇವೆ. ಅಂತ ವಿಚಾರಗಳಲ್ಲಿ ಮಾತ್ರ ನಾವು ನಿಜವಾದ ದೇಶಭಕ್ತಿಯನ್ನ ನಾವು ಕಾಣ್ತೇವೆ. ಅದರಿಂದ ಇವತ್ತಿನ ದಿವಸ ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಈಗಾಗಲೇ ಮುಖ್ಯ ಭಾಷಣಕಾರ ಹೇಳಿದಂತೆ ನಮ್ಮ ಸಂವಿಧಾನದ ಆಶಯಗಳನ್ನ ತಿಳಿದುಕೊಂಡು, ನಮ್ಮ ಹಕ್ಕುಗಳೇನಿದೆ ಅದನ್ನ ತಿಳಿದುಕೊಂಡು ಹಕ್ಕುಗಳ ಜೊತೆಗೆ ಬರುವಂತಹ ಕರ್ತವ್ಯಗಳೇನು ಅದನ್ನ ತಿಳಿದುಕೊಂಡು ನಾವು ಸಂವಿಧಾನವೇ ನಮ್ಮ ಮೂಲ ಗ್ರಂಥ ಎಂದು ಭಾವಿಸಿ ಈ ದೇಶದಲ್ಲಿ ನಾವೆಲ್ಲರೂ ಕೂಡ ಪ್ರಜೆಗಳಾಗಿ ನಮ್ಮ ಬದುಕನ್ನ ಸಾಗಿಸ್ಬೇಕಾಗ್ತದೆ. ಆಗ ಮಾತ್ರ ನಾವು ಸಂವಿಧಾನಕ್ಕೆ ಗೌರವ ಕೊಟ್ಟಂಗೆ ಆಗ್ತದೆ, ದೇಶಕ್ಕೆ ನಾವು ಗೌರವ ಕೊಟ್ಟಂಗೆ ಆಗ್ತದೆ. ಅದರಿಂದ ಇವತ್ತಿನ ದಿವಸ ನಮ್ಮ ರಾಜ್ಯ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಾಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರುವಂತಹ ಮಹದೇವಪ್ಪ ಸಾಹೇಬರು ಜೊತೆಗೂಡಿ ಇವತ್ತು ಸಂವಿಧಾನದ ಅರಿವನ್ನ ಮೂಡಿಸ್ಲಿಕ್ಕೆ ಪ್ರತಿಯೊಂದು ಗ್ರಾಮಕ್ಕೆ, ಪ್ರತಿಯೊಂದು ಪ್ರದೇಶಕ್ಕೆ ಇವತ್ತಿನ ದಿವಸ ಸಂವಿಧಾನದ ಅರಿವನ್ನ ಮೂಡ್ಸಕ್ಕೆ ಸಂವಿಧಾನ ಜಾಥಾ ಆಗಿರ್ಬೋದು, ಸಂವಿಧಾನದ ಪೀಠಿಕೆಯನ್ನ ಓದಿಸೋದಾಗಿರ್ಬೋದು, ಇಂತಹ ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ಅದ್ದೂರಿಯಾಗಿ ಅರ್ಥಪೂರ್ವಕವಾಗಿ ಇವತ್ತು ಮಾಡ್ಕೊಂಡು ಹೋಗ್ತಿರೋದನ್ನ ನಾವೆಲ್ಲ ಕೂಡ ನೋಡಿದ್ದೇವೆ. ಅದರಿಂದ ಬಂಧುಗಳೇ, ಇನ್ನು ಮುಂದಿನ ದಿನಗಳಲ್ಲಿ ಹತ್ತಾರು ಸವಾಲುಗಳಿದೆ. ನಾವೆಲ್ಲರೂ ಕೂಡ ಸೇರಿ ಸಂವಿಧಾನದ ಮತ್ತಷ್ಟು ಅರಿವನ್ನ ಮೂಡಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಯುವ ಪೀಳಿಗೆಗೆ, ಇಂದಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವರ ಹಕ್ಕುಗಳೇನಿದೆ, ಕರ್ತವ್ಯಗಳೇನಿದೆ ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ಮನವರಿಕೆಯನ್ನ ಮಾಡ್ಕೊಡ್ಬೇಕಾಗ್ತದೆ. ಜೊತೆಗೆ ಈ ದಿವಸ ನಮ್ಮ ರಾಜ್ಯ ಸರ್ಕಾರ ಸಂವಿಧಾನದ ಮೂಲ ತತ್ವಗಳನ್ನ ಅರಿತು ಇವತ್ತಿನ ದಿವಸ ನಮ್ಗೆ ನಮ್ಮ ಎಲ್ಲ ಗ್ರಾಮೀಣ ಜನತೆಗೆ, ಸಿಟಿಲಿರುವಂತಹ ಜನತೆಗೆ ಸಮಾನತೆಯಿಂದ ಸರ್ಕಾರದ ಸವಲತ್ತನ್ನ ತಲುಪಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತು ಮಾಡ್ಕೊಂಡು ಹೋಗ್ತಿದೆ. ನಮ್ಮ ಸರ್ಕಾರ ಸಂವಿಧಾನದ ಆಶಯದಂತೆ ಏನು ಭಾಗ 4ರಲ್ಲಿ ನಾವು ಹೇಳ್ತೀವಿ, ಡೈರೆಕ್ಟಿವ್ ಪ್ರಿನ್ಸಿಪಲ್ ಸ್ಟೇಟ್ ಪಾಲಿಸಿ ಅಂತ ನಾವು ಹೇಳ್ತೀವಿ. ಅದರಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಯಾವ ರೀತಿ ನಮ್ಮ ಸರ್ಕಾರಗಳು, ನಮ್ಮ ಗವರ್ನೆನ್ಸ್ ಯಾವ ರೀತಿ ಇರಬೇಕು, ಸಮಾಜದಲ್ಲಿ ಆರ್ಥಿಕವಾಗಿ ಹಿಂದುಳಿದವ್ರಿಗೆ, ದೀನ ದಲಿತರಿಗೆ, ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ ಸಮಾನತೆಯಿಂದ ಸರ್ಕಾರದ ಸವಲತ್ತನ್ನ ಯಾವ ರೀತಿ ತಲುಪಿಸ್ಬೇಕು, ಯಾವ ರೀತಿಯಾದಂತಹ ಶಾಸನಗಳನ್ನ ರಚನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಭಾಗ 4ರಲ್ಲಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಏನು ಸಂವಿಧಾನದ ಮೂಲಕ ಈ ಆಶಯಗಳನ್ನ ನಮ್ಗೆ ಕೊಟ್ಟಿದ್ದಾರೋ ಆ ಆಶಯಗಳನ್ನ ಅರಿತು ಇವತ್ತು ನಮ್ಮ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಯಶಸ್ವಿಯಾಗಿ 5 ಗ್ಯಾರಂಟಿಗಳ ಭರವಸೆಯನ್ನ ಇವತ್ತು ಈಡೇರಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸವಲತ್ತನ್ನು ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಇವತ್ತು ಮಾಡಿದ್ದಾರೆ. ಹಲವಾರು ಟೀಕೆ ಟಿಪ್ಪಣಿಗಳಾಗ್ತದೆ, ಆದ್ರೂ ಕೂಡ ನಮಗೆ ನಮ್ಮ ಸರ್ಕಾರಕ್ಕೆ ಹೆಮ್ಮೆ ಇದೆ. ಇವತ್ತಿನ ದಿವಸ ಬಾಬಾ ಸಾಹೇಬರ ಆಶಯದಂತೆ ಸಂವಿಧಾನದ ಮೂಲತತ್ವ ಸಿದ್ಧಾಂತಗಳನ್ನ ನಾವೆಲ್ಲರೂ ಕೂಡ ಅರಿತು ಇಂತಹ ಹಲವಾರು ಕಾರ್ಯಕ್ರಮಗಳನ್ನ ಘೋಷಣೆಯನ್ನ ಮಾಡಿ ಯಶಸ್ವಿಯಾಗಿ ಇವತ್ತು ಅನುಷ್ಠಾನಕ್ಕೆ ತಂದಿದ್ದೇವೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಹೆಮ್ಮೆ ಇದೆ. ಅದರಿಂದ ಮಾಡಬೇಕಾಗ್ತದೆ. ಜೊತೆಗೆ ಹಲವಾರು ಚಾಲೆಂಜಸ್ ನಮ್ಮ ಮುಂದೆ ಇವತ್ತು ಇರುವಂತದ್ದು. ಈಗಾಗಲೇ ಮುಖ್ಯ ಭಾಷಣಕಾರರು ತುಂಬಾ ವಿಸ್ತಾರವಾಗಿ ಎಲ್ಲಾ ವಿಚಾರಗಳ ಬಗ್ಗೆ ಅವರು ಪ್ರಸ್ತಾಪವನ್ನ ಮಾಡಿದ್ದಾರೆ. ನಾನು ಹೆಚ್ಚಾಗಿ ಮಾತನಾಡಕ್ ಹೋಗುದಿಲ್ಲ. ಆದ್ರೂ ಕೂಡ ಇವತ್ತು ಬದಲಾದ ಸನ್ನಿವೇಶಗಳಲ್ಲಿ ನಾವು ಟೆಕ್ನಾಲಜಿನಲ್ಲಿ ತುಂಬಾ ಅಡ್ವಾನ್ಸ್ ಆಗಿ ಮುಂದುವರಿತಾ ಇದ್ದೇವೆ. ಇವತ್ತು AI ನಲ್ಲಿ ಸಾಕಷ್ಟು ಮುಂದುವರೆದಿದ್ದೇವೆ.
ಅದರಿಂದ ಜವಾಬ್ದಾರಿತೆಯಿಂದ ನಾವು ನಮ್ಮ ಕೆಲಸವನ್ನ ಮಾಡಬೇಕಾಗ್ತದೆ. ನಾಗರಿಕರಾಗಿ ನಮ್ಮ ಸಾಕಷ್ಟು.